ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಡ್ಕ ಇಲ್ಲಿಯ ಶಾಲಾ ಮೈದಾನ ಮಕ್ಕಳ ಕಲರವದೊಂದಿಗೆ ಮೆಟ್ರಿಕ್ ಮೇಳಕ್ಕೆ ಸಿದ್ಧಗೊಂಡಿತ್ತು. ಮನೆಯಲ್ಲಿ ಬೆಳೆದ ವಿವಿಧ ತರಕಾರಿ ಹಣ್ಣುಗಳು, ಹಂಪಲು, ಔಷಧೀಯ ಗುಣವುಳ್ಳ ಗಿಡಗಳು, ತೊಗಟೆಗಳು, ಎಳನೀರು, ಮನೆಯಲ್ಲಿ ತಯಾರಿಸಿದ ತಿಂಡಿಗಳು, ವಿವಿಧ ರೀತಿಯ ಪಾನಕಗಳು, ವಿವಿಧ ಆಟಗಳೊಂದಿಗೆ ವಿದ್ಯಾರ್ಥಿಗಳು ತಾವೇ ಕಟ್ಟಿದ ಅಂಗಡಿಗಳಲ್ಲಿ ವ್ಯಾಪಾರಕ್ಕೆ ನಿಂತು ಗ್ರಾಹಕರನ್ನು ಸೆಳೆದರು. ಪ್ರತಿಯೊಂದು ಅಂಗಡಿಗಳಲ್ಲಿಯೂ ವಸ್ತುಗಳ ದರಪಟ್ಟಿ ಮತ್ತು ಹೋಟೆಲ್ ಮೆನು ಎಲ್ಲರ ಗಮನ ಸೆಳೆಯಿತು. ಊರ ಜನರು ಬಂದು ಭರ್ಜರಿ ವ್ಯಾಪಾರ ನಡೆಸಿದರು. ಶಾಲಾ ಗಣಿತ ಸಂಘದ ವತಿಯಿಂದ ಹಮ್ಮಿಕೊಂಡ ಮೆಟ್ರಿಕ್ ಮೇಳವು ವಿದ್ಯಾರ್ಥಿಗಳಲ್ಲಿ ವ್ಯವಹಾರ ಹಾಗೂ ವ್ಯಾಪಾರ ಕೌಶಲ್ಯವನ್ನು ಬೆಳೆಸುವ ನಿಟ್ಟಿನಲ್ಲಿ ಸಹಕಾರಿಯಾಯಿತು. ಶಾಲಾ ಎಸ್ಡಿಎಂಸಿ ಮತ್ತು ಪೋಷಕರ ಸಹಕಾರದೊಂದಿಗೆ ಆನಡ್ಕ ಶಾಲಾ ಮೆಟ್ರಿಕ್ ಮೇಳ ಜನಮನ ಸೊರೆಗೊಂಡಿತು. ಜನವರಿ ಏಳರಂದು ಮಂಗಳೂರಿನಲ್ಲಿ Western Institute of Martial Arts ವತಿಯಿಂದ ನಡೆದ ರಾಜ್ಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಸೆನ್ಸಾಯಿ ಮಾಧವ ಅಳಿಕೆ ಮತ್ತು ರೋಹಿತ್ ಎಸ್ಎನ್ ರವರ ಶಿಷ್ಯಂದಿರಾದ ರಿಶೋನ್ ಲಸ್ರಾದೋ ಮತ್ತು ರಿಯೋನ್ ಲಸ್ರಾದೋ ತಲಾ ಮೂರು ಪದಕಗಳೊಂದಿಗೆ ಪ್ರಥಮ ಸ್ಥಾನವನ್ನು ಗಳಿಸಿರುತ್ತಾರೆ. ಹದಿಮೂರರ ವಯೋಮಾನದಲ್ಲಿ ರಿಶೋನ್ ಲಸ್ರಾದೋ ಅವರು ಕಟಾದಲ್ಲಿ ಪ್ರಥಮ, ಕುಮಿಟೆಯಲ್ಲಿ ದ್ವಿತೀಯ ಹಾಗೂ ಗ್ರೂಪ್ ಕಟಾದಲ್ಲಿ ಪ್ರಥಮ, ಹೀಗೆ ಮೂರು ಪದಕಗಳನ್ನು ಪಡೆದಿರುತ್ತಾರೆ. ಹನ್ನೊಂದರ ವಯೋಮಾನದಲ್ಲಿ ರಿಯೋನ್ ಲಸ್ರಾದೋರವರು ಕಟಾದಲ್ಲಿ ಪ್ರಥಮ, ಕುಮಿಟೆಯಲ್ಲಿ ಪ್ರಥಮ ಹಾಗೂ ಗ್ರೂಪ್ ಕಟಾದಲ್ಲಿ ಪ್ರಥಮ, ಹೀಗೆ ಮೂರು ಪದಕಗಳನ್ನು ಗಳಿಸಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ಇವರಿಗೆ ಸೆನ್ಸಾಯಿ ಮಾಧವ ಅಳಿಕೆ, ರೋಹಿತ್ ಎಸ್ಎನ್ ಮತ್ತು ನಿಖಿಲ್ ಕೇಟಿ ಇವರು ವಿಶೇಷ ತರಬೇತಿಯನ್ನು ನೀಡಿರುತ್ತಾರೆ. ಶ್ವಾಸಕೋಶದ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ಅಳಿಕೆ ಗ್ರಾಮದ ಮಿತ್ತಳಿಕೆ ನಿವಾಸಿ ಕುಮಾರಿ ಪುಳಕಿತ ಎಂಬವರಿಗೆ ಪುತ್ತೂರು ಶಾಸಕರಾದ ಅಶೋಕ್ ರೈಯವರು ಆಕ್ಸಿಜನ್ ಯಂತ್ರವನ್ನು ನೀಡಿದರು. ಕಳೆದ ಹತ್ತು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದು ಆರ್ಥಿಕವಾಗಿ ತೀರಾ ಬಡತನದಲ್ಲಿರುವ ಇವರಿಗೆ ಆಕ್ಸಿಜನ್ ಯಂತ್ರ ಖರೀದಿಸಲು ಹಣಕಾಸಿನ ಅಡಚಣೆಯಾಗಿತ್ತು. ತನ್ನ ಸಂಕಷ್ಟವನ್ನು ಕಳೆದ ಮೂರು ದಿನಗಳ ಹಿಂದೆ ಶಾಸಕರ ಬಳಿ ಹೇಳಿಕೊಂಡಿದ್ದರು. ಆಕ್ಸಿಜನ್ ಯಂತ್ರ ಕೊಡಿಸುವ ಭರವಸೆ ನೀಡಿದ್ದ ಶಾಸಕರು ಮೂರು ದಿನದ ಒಳಗೆ ಅದನ್ನು ಸಂತ್ರಸ್ತ ಮಹಿಳೆಗೆ ವಿತರಿಸಿದ್ದಾರೆ. ಗುರುಪುರ ಹೋಬಳಿ ವ್ಯಾಪ್ತಿಗೆ ನಲವತ್ತು ಹಾಸಿಗೆಗಳ ಸಮುದಾಯ ಆಸ್ಪತ್ರೆ ಮಂಜೂರು ಮಾಡಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಬಲಪಡಿಸಬೇಕು, ಮಂಗಳೂರಿನಲ್ಲಿ ಸರಕಾರಿ ಕ್ಯಾನ್ಸರ್ ಹೃದಯದ ಆಸ್ಪತ್ರೆ ತೆರೆಯಬೇಕು ಎಂದು ಒತ್ತಾಯಿಸಿ ಗುರುಪುರ ಕೈಕಂಬಪೇಟೆಯಲ್ಲಿ ಸರಕಾರಿ ಆಸ್ಪತ್ರೆ ಉಳಿಸಿ ಹೋರಾಟ ಸಮಿತಿ ಇದರ ವತಿಯಿಂದ ಸಾಮೂಹಿಕ ಧರಣಿ ನಡೆಯಿತು. ಧರಣಿಯಲ್ಲಿ ವ್ಯಾಪಕ ಜನಬೆಂಬಲ ಪಡೆಯಿತು.
ಜರ್ಮನಿಯ ಫುಟ್ಬಾಲ್ ಐಕಾನ್, ವಿಶ್ವಕಪ್ ದಂತಕತೆ ಹಾಗೂ ಜರ್ಮನಿಯ ಅತ್ಯಂತ ಜನಪ್ರಿಯ ಆಟಗಾರ ಎನಿಸಿಕೊಂಡಿದ್ದ ಫ್ರೆನ್ಸ್ ಬೆಕೆನ್ಬರ್ ತಮ್ಮ ಎಪ್ಪತ್ತ ಎಂಟನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು. ನಾವು ಮೌನವಾಗಿ ಶೋಕ ಆಚರಿಸಲು ನೆರವಾಗುವಂತೆ ಕೋರುತ್ತಿದ್ದೇವೆ ಹಾಗೂ ಯಾವುದೇ ಪ್ರಶ್ನೆಗಳಿಂದ ಪ್ರಕ್ಷುಬ್ಧಗೊಳಿಸಬಾರದು ಎಂದು ಮನವಿ ಮಾಡಿದ್ದಾರೆ. ಸಾವಿನ ಕಾರಣವನ್ನು ಕುಟುಂಬ ಬಹಿರಂಗಪಡಿಸಿಲ್ಲವಾದರೂ ಫುಟ್ಬಾಲ್ ದಂತಕತೆ ಇತ್ತೀಚಿನ ವರ್ಷಗಳಲ್ಲಿ ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದರು ಎಂದು ಹೇಳಲಾಗಿದೆ. ಇಪ್ಪತ್ತನೇ ವರ್ಷದಲ್ಲಿ ಪಶ್ಚಿಮ ಜರ್ಮನಿ ಪರ ಪಾದಾರ್ಪಣೆ ಮಾಡಿದ ಇವರು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರ ಯುರೋಪಿಯನ್ ಚಾಂಪಿಯನ್ಶಿಪ್ ಪ್ರಶಸ್ತಿ ಹಾಗೂ ಎರಡು ವರ್ಷದ ಬಳಿಕ ವಿಶ್ವಕಪ್ ಗೆದ್ದ ತಂಡದ ನಾಯಕರಾಗಿದ್ದರು. ವಿಶ್ವಕಪ್ ಗೆದ್ದು ಹತ್ತು ವರ್ಷದ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಫುಟ್ಬಾಲ್ನಿಂದ ನಿವೃತ್ತರಾದರು. ಬಳಿಕ ಪಶ್ಚಿಮ ಜರ್ಮನಿಯ ಕೋಚ್ ಆಗಿದ್ದ ಇವರು ಸಾವಿರದ ಒಂಬೈನೂರ ಎಂಬತ್ತ ಆರರ ವಿಶ್ವಕಪ್ನಲ್ಲಿ ತಂಡ ಫೈನಲ್ ತಲುಪುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಮೂಡುಬಿದಿರೆಯ ಜ್ಯೋತಿನಗರ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಬೆಳೆಸಿದ್ದ ಬೆಲೆ ಬಾಳುವ ಸುಮಾರು ಅರವತ್ತ ಐದು ಮರಗಿಡಗಳು ಬುಡಸಹಿತ ಧರೆಗುರುಳಿದ್ದು, ಇದನ್ನು ಉರುಳಿಸಿದವರಾರೆಂದು ಗಿಡ ನೆಟ್ಟವರಲ್ಲಿ ಪ್ರಶ್ನೆಯೊಂದು ಮೂಡಿದೆ. ಶಿಕ್ಷಕ ಪ್ರಸನ್ನ ಶೆಣೈ ಅವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೈದರವರೆಗೆ ಈ ಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರಣ್ಯ ಇಲಾಖೆಯಿಂದ ಸುಮಾರು ಅರವತ್ತ ಐದು ತೇಗ ಮತ್ತು ಇತರ ಗಿಡಗಳಿಗೆ ಮೌಲ್ಯವನ್ನು ನೀಡಿ ವಿದ್ಯಾರ್ಥಿಗಳು ಮತ್ತು ಆಗಿನ ಶಿಕ್ಷಕರ ಸಹಕಾರದಿಂದ ಶಾಲಾ ಆವರಣದೊಳಗೆ ನೆಡಲಾಗಿತ್ತು. ಶಿಕ್ಷಕರಾಗಿ ಮನೆಗೊಂದು ಮರ, ಊರಿಗೊಂದು ವನ, ಕಾಡು ಬೆಳೆಸಿ ನಾಡು ಉಳಿಸಿ ಎಂದು ಯಾವ ಪುರುಷಾರ್ಥಕ್ಕೆ ಹೇಳುವುದು? ಇನ್ನೂ ಹತ್ತು ವರ್ಷಗಳಲ್ಲಿ ಆ ಪ್ರತಿಯೊಂದು ಗಿಡದ ಮೌಲ್ಯ ಸುಮಾರು ಒಂದು ಲಕ್ಷ ಆಗುತ್ತಿತ್ತು. ಈಗ ಶಾಲೆಗೆ ಆಗಿರುವ ನಷ್ಟಕ್ಕೆ ಹೊಣೆ ಹೊರುವವರು ಯಾರೆಂದು ಈ ಗಿಡಗಳ ಬುಡಸಹಿತ ಕಿತ್ತು ಹಾಕಿದವರು ಇದಕ್ಕೆ ಉತ್ತರಿಸಬೇಕಾಗಿದೆ.